ನಮ್ಮ ಮನೆಯೊಳಗೆ ವರಮಹಾಲಕ್ಷ್ಮಿ ಪೂಜೆ ಹೆಂಗೆಲ್ಲ ಮಾಡ್ತೀವಿ ಅಂತ ಹೇಳಿ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಂತ. ವಿಡಿಯೋನ ಸ್ಕಿಪ್ ಮಾಡ್ಲಾರ್ದಂಗೆ ನೋಡ್ರಿ. ಯಾರಾದರೂ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡಾಕಂತಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡೋದು ಮರ್ಯಾಕ ಹೋಗಬೇಡ್ರಿ. ಇದು ಗುರುವಾರ ದಿನ ನೋಡ್ರಿ. ಇವತ್ತು ಕಿರಾಣಿ ಸಂತಿ ಅದನ್ನು ತರೋದನ್ನು ಭಾಳ ಇತ್ತು. ಹಿಂಗಾಗಿ ಎಲ್ಲನೂ ಗಾಡಿ ಒಳಗೆ ತರಕಾಗೋದಿಲ್ಲ ಅಂತ ಹೇಳಿ ಕಾರ್ನ ಒಯ್ಯಾಕಂತಿದ್ವಿ. ಹಂಗೆ ನನಗೆ ಸ್ವಲ್ಪ ಗಿರ್ನಿಗೆ ಕಾಳು ಹಿಟ್ಟು ಹಾಕ್ಸೋದಿತ್ತು. ಹಿಂಗಾಗಿ ಹೆಂಗೂ ಕಾರ್ ಹೊಂಟೈತಿ ಅಂತ ಹೇಳಿ ಈಗ ಕಾರ್ನಾಗನ ಎಲ್ಲ ಹಸನ್ ಮಾಡಿ ಇಟ್ಕೊಂಡು ನೋಡ್ರಿ. ನಾವು ಒಂದ್ಸಲ ಏನಾರ ಬದಾಮಿಗೆ ಹೋಗಕ್ಕೆ ಕಾರ್ ತೆಗೆದ್ವಿ ಅಂತಂದ್ರೆ ನಮ್ಮ ಕಾರ್ ಅನ್ನೋದು ಗೂಡ್ಸ್ ಗಾಡಿ ಆಗ್ಬಿಟ್ಟಿರ್ತೈತಿ ನೋಡ್ರಿ. ಎಲ್ಲ ಕಿರಾಣಿ ಸಾಮಾನು ತರೋದು ಇಟ್ಕೊಂಡಿರ್ತೀವಿ, ಸಿಲಿಂಡರ್ ತರೋದು, ಗಿರ್ನಿಗೆ ಹಾಕ್ಸೋದು, ಮತ್ತು ಇಂಥವು ಭಾಳ ಕೆಲಸ ಇದ್ದಾಗ ಉಷ್ಟು ಕೂಡಿಸ್ಕೊಂಡು ಒಮ್ಮೆನ ಕಾರ್ ಒಯ್ತೀವಿ ರೀ. ಹಿಂಗಾಗಿ ಅಲ್ಲಿ ಕಾರ್ ನಿಂದ್ರಸಾಕು ಜಾಗ ಇದ್ದಿದ್ದಿಲ್ಲ. ನಮ್ಮ ಅವ್ವಾರ ಮನೆ ಹತ್ರ ಕಾರ್ ನಿಂದಿರಿಸಿ ಅವ್ರ ಸ್ಕೂಟಿ ತೊಗೊಂಡು ಬಜಾರಕ್ಕೆ ಬಂದು ಪೂಜಕ್ಕೆ ಬೇಕಾದಂತಹ ಹೂವು, ಹಣ್ಣು, ಬಾಳೆಕಂಬ ಇವನ್ನೆಲ್ಲನೂ ತೊಗೊಂಡ್ರಿ. ನಾವು ಬದಾಮಿಗೆ ಬಂದ ಕೂಡನ ಗಿರ್ನಿಗೆ ಹಾಕ್ಸು ಉಷ್ಟು ಗಿರ್ನಿ ಒಳಗೆ ಇಟ್ಟು ಬಂದಿದ್ದೀವಿ ರೀ ಕಾಳು. ಇವನಷ್ಟು ಸಂತಿ ಮುಗಿಸ್ಕೊಂಡು ಇವಾಗ ನಮ್ಮ ಅವ್ವಾರ ಮನೆಗೆ ಹೋಗಿ ವಾಪಸ್ ಕಾರ್ ತೊಗೊಂಬಂದು ಗಿರ್ನಿ ಒಳಗಿದ್ದಂತಹ ನಮ್ಮ ಕಾಳಿನ ಏನು ಇಟ್ಟಿದ್ದೀವಿ ನೋಡ್ರಿ, ಅವನಷ್ಟು ತಂದು ಗಾಡ್ಯಾಗ ಹಾಕ್ಕೊಂಡು ಇಟ್ಕೊಂಡಿವ್ರಿ. ಅಷ್ಟನ್ನೂರಾಗ ಭಾಳ ಟೈಮ್ನ ಆಗ್ಬಿಟ್ಟಿತ್ತು. ಹಿಂಗಾಗಿ ನನ್ನ ಮಕ್ಕಳನ್ನು ಗಾಡ್ಯಾಗ ಮಕ್ಕೊಂಬಿಟ್ಟಿದ್ರು. ವಾಪಸ್ ಬಂದು ಸ್ವಲ್ಪ ಪೂಜೆದ್ದು ಹೂವು, ಹಣ್ಣು, ಎಲೆ ಅವನಷ್ಟನ್ನು ತೊಳೆದು ಮಡಿ ಮಾಡಿಟ್ಟು ಸ್ವಲ್ಪ ಪೂಜೆ ತಯಾರಿ ಮುಗಿಸಿ ಮಕ್ಕಳರಾಗನ ಹನ್ನೆರಡುವರೆ ಒಂದಾಗ್ಬಿಡ್ತ್ರಿ. ಮತ್ತು ವಾಪಸ್ಸು ಮುಂಜಾನೆ ಎದ್ದ ಕೂಡಲೇ ಮೂರುವರೆ ಎದ್ದು ಮೊದ್ಲೇಕ ಈ ನೀರೋಲಿ ಹಚ್ಬಿಡ್ತೀನಿ ರೀ. ನೀರು ಕಾಯ್ಕೊಂಡು ನೀರು ಕಾಯಕುಂತು ಅಂತಂದ್ರೆ ಉಳ್ಕೆದ್ದು ಕಸ ಮತ್ತು ಮನೆ ಒರೆಸ್ಕೊಳ್ಳೋದು, ರಂಗೋಲಿ ಹಾಕೋದ್ರಾಗ ಈ ಕಡೆ ನೀರು ಕಾಯ್ದು ಬಿಡ್ತಾವ ಅಂಥೇಳಿ ನಮ್ಮ ಒಲಿ ಸ್ವಲ್ಪ ಲಡ್ಡು ಅವು ತೊಯ್ದು ಬಿಟ್ಟಿದ್ದು ರೀ ಜಿಟಿ ಜಿಟಿ ಮಳಿಗೆ. ಹಿಂಗಾಗಿ ಅವು ಒಟ್ಟ ಹತ್ತಾಕಂತಿದ್ದೇ ಇಲ್ಲ. ಈಗ ಬೇರೆ ಚಿಮಣಿ ಎಣ್ಣೆ ಸತೆ ಕೊಡೋದಿಲ್ಲ. ಹಾಳಿ ಪ್ಲಾಸ್ಟಿಕ್ ಹಾಳಿ ಹಚ್ಚಿ ಹಚ್ಚುರಾಗ ರಗಡಾಗ್ಬಿಡ್ತು. ಆ ಕಡೆ ಒಲಿ ಹಚ್ಚಿ ಒಳಗಿನ ಕಸ ಉಷ್ಟು ಹುಡುಕೊಂಡು ಬಾಗಿಲು ಕಸ ಹೊಡೆದು ಬಾಗಿಲ ತೊಳೆದು ಇವಾಗ ರಂಗೋಲಿ ಹಾಕಾಕಂತೀನಿ ನೋಡ್ರಿ. ಆಲ್ಮೋಸ್ಟ್ ಅಲ್ಲಿ ನಾನು ಯಾವುದೇ ರೀತಿ ದೊಡ್ಡದಾಗಿ ಹಿಂಗೆ ರಂಗೋಲಿ ಹಾಕಂಗಿಲ್ಲ, ನನಗೆ ಯಾವ ತಿಳಿತೈತೆ ನೋಡ್ರಿ. ಮತ್ತು ಟೈಮ್ನು ಭಾಳ ಕಡಿಮೆ ಇರ್ತೈತಿ ನಾವು ಒಬ್ಬಾಕೆ ಮಾಡಿರೋದ್ರಿಂದ. ಹಿಂಗಾಗಿ ಚಿಕ್ಕದಾಗಿ ಒಂದು ರಂಗೋಲಿ ಹಾಕಿ ಸ್ನಾನ ಗೀನ ಎಲ್ಲ ಮುಗಿಸ್ಕೊಂಡು ಮೇನಾಗಿ ನಮ್ಮ ರೆಗ್ಯುಲರ್ ಆಗಿ ಮಾಡುವಂತಹ ದೇವ್ರ ಪೂಜೆ ಉಷ್ಟು ಮುಗಿಸ್ಕೊಂಡು ಇವಾಗ ಗ್ಯಾಸ್ ಪೂಜೆ ಮಾಡಾಕುಂತೀನಿ ನೋಡ್ರಿ. ಯಾವಾಗ್ಲೂ ಏನು ಬೆಳಿಗ್ಗೆ ಟೈಮ್ ಒಳಗೆ ಗ್ಯಾಸ್ ಪೂಜೆ ಮಾಡಂಗಿಲ್ಲ, ಬಟ್ ಹಬ್ಬದ ದಿನ ಈ ಟೈಮ್ ಒಳಗೆ ಏನಾರ ಮಾಡ್ತಿದ್ನ್ಯಾ ಅಂತಂದ್ರೆ ಗ್ಯಾಸನ್ನು ಮೊದ್ಲೇಕ ಈ ರೀತಿ ಪೂಜೆ ಮಾಡಿ ಒಂದು ಕಡೆ ಅನ್ನಕ್ಕೆ ಇಡಾಕೊಂತೀನಿ ರೀ, ಇನ್ನೊಂದು ಕಡೆ ಇವತ್ತು ಬ್ಯಾಳಿಗೆ ಹಾಕ್ತೀವಿ, ಕಡುಬು ಅಥವಾ ಹೋಳ್ಗೆ ಮಾಡಿದ್ರಾತು ಅಂತ ಹೇಳಿ ಅನ್ಕೊಂಡಿದ್ನೆ. ಆ ಕಡೆ ಅವನ್ನೆರಡು ಕುದಿಯಾಕಿಟ್ಟು ಈ ಕಡೆ ಎಟ್ ಎ ಟೈಮ್ ಅಡ್ಗೆ ಮಾಡ್ಕೊಂತ ಇಲ್ಲಿ ಲಕ್ಷ್ಮೀ ಪೂಜೆಗೆ ರೆಡಿ ಮಾಡಾಕೊಂತೀನಿ ನೋಡ್ರಿ. ಮೊದ್ಲೇಕ ಈ ರೀತಿ ಒಂದು ಚರಗಿ ಒಳಗೆ ಒಂದು ಸ್ವಲ್ಪ ಏನಾರ ಗೋಲ್ಡ್ ಇತ್ತು ಅಂದ್ರೆ ಗೋಲ್ಡು ಸಿಲ್ವರ್ ಕಾಯಿನು ಹಾಕಿ ನಾನಿಲ್ಲೇ ಡ್ರೈ ಫ್ರೂಟ್ಸು ಅಂದ್ರೆ ಬದಾಮಿ, ಗೋಡಂಬಿ ಮತ್ತು ಏಲಕ್ಕಿಯನ್ನು ಹಾಕ್ತೀನಿ ರೀ. ಇಂತಿಷ್ಟ ಅಂತ ಹೇಳಿ ಎನಿಸ್ ಹಾಕಂಗಿಲ್ಲ, ನನ್ನ ಕೈಗೆ ಎಷ್ಟು ಬರ್ತೈತೆ ನೋಡು ಅಷ್ಟು ಹಾಕ್ತೀನಿ. ಆಮೇಲೆ ಇಲ್ಲೊಂದು ಮನೆ ಮೇಲೆ ಸ್ವಲ್ಪ ಅಕ್ಕಿಯನ್ನು ಹಾಕಿ ಈ ರೀತಿ ಕಳಸ ರೆಡಿ ಮಾಡಿರ್ತೀನಿ ರೀ. ಐದು ತುದಿ ಇರುವಂತಹ ಎಲೆ ಮತ್ತು ಒಂದು ಕಾಯಿಗೆ ಅದಕ್ಕೆ ಪೂರ್ತಿ ಅರಶಿನ ಹಚ್ಚಿ ನಡು ಒಂದಿಷ್ಟು ಕುಂಕುಮ ಹಚ್ಚಿ ಈ ರೀತಿ ರೆಡಿ ಮಾಡಿಟ್ಟು ಇಲ್ಲೇ ಉಡಿ ಸಾಮಾನು ಅಷ್ಟು ರೆಡಿ ಮಾಡಿ ಇಟ್ಕೊಳಕುಂತೀನಿ ರೀ. ಈ ಕಡೆ ಕಂಟಿನ್ಯೂಯಸ್ ಆಗಿ ಈ ಕಡೆ ಅಡ್ಗೆ ಮಾಡ್ಕೊಂತ ಈ ಕಡೆ ಇವನಷ್ಟು ರೆಡಿ ಮಾಡಿ ಇಟ್ಕೊಳಕುಂತೀನಿ ನೋಡ್ರಿ.
ಇಷ್ಟು ಮಾಡೋರಾಗ ನನ್ನ ಮಕ್ಕಳನ್ನು ಎದ್ರಿ, ಹಿಂಗಾಗಿ ಅವರಿಗೆ ಜಳಕ ಮಾಡಕ್ಕೆ ನೀರು ಗೀರು ಎಲ್ಲ ತೋಡ್ಕೊಟ್ಟು ಇನ್ನು ಆಲ್ಮೋಸ್ಟ್ ಅಲ್ಲೂ ಅರ್ಧ ಪೂಜೆದುಷ್ಟು ರೆಡಿ ಆಯ್ತು ರೀ. ಕಳಸ ರೆಡಿ ಮಾಡೀನಿ, ಮತ್ತು ಉಡಿ ತುಂಬಕ್ಕೆ ಸಾಮಾನ ಮತ್ತು ಆರತಿ ಎಲ್ಲ ರೆಡಿ ಮಾಡಿಟ್ಟು ಹೋಳ್ಗೆ ಮಾಡ್ಬೇಕು ಅನ್ಕೊಂಡಿದ್ದೀನಿ ರೀ. ಯಾಕೆ ಬ್ಯಾಡ ಅನಿಸಿ ಕಡುಬು ಮಾಡ್ಬೇಕಂತ ಅನಿಸ್ತು. ಹಿಂಗಾಗಿ ಕಡ್ಬಿಗೆ ಹಿಟ್ಟು ನಾದಿಟ್ಟು ಇಲ್ಲಿ ಬ್ಯಾಳಿ ಕುದಿಸಿದ್ನಲ್ರಿ, ಅವನು ಕುದ್ದಿದ್ದು. ಹಿಂಗಾಗಿ ಅದನ್ನಷ್ಟು ನೀರು ಚಂದಾಗ ಕಟ್ಟಿ ಈ ಕಡೆ ಬಸ್ಕೊಂಡು ಇಡೋಕೊಳಕಂತೀನಿ ರೀ. ಈ ಕಟ್ಟು ಏನು ಇರ್ತೈತಲ್ರಿ, ಇದನ್ನು ನಾವು ಸಾರು ಮಾಡ್ತೀವಿ ರೀ, ಕಟ್ಟಿನ ಸಾರು. ಆಮೇಲೆ ಇಲ್ಲಿ ನಿನ್ನೆನ ಸಂತಿ ಒಳಗೆ ಹೊಸ ಬೆಲ್ಲದ ಪಂಟಿ ತಂದಿದ್ದೀವಿ ರೀ. ಅಂದ್ರೆ ಮೊದಲೇದಿತ್ತು ಬೆಲ್ಲ, ಅದನ್ನು ಬಳಸಿದ್ವಲ್ಲ, ಅದಕ್ಕೆ ಬೇಡ ಹೊಸ ಬೆಲ್ಲದ ಪಂಟಿನ ಒಡೆದ್ರಾತು ಅಂಥೇಳಿ ಇಲ್ಲೇ ಬೇಕಾದಷ್ಟು ಬೆಲ್ಲನ ಒಡೆದು ತೆಗೆದಿಟ್ಕೊಂಡು ಇಲ್ಲೇ ಕಟ್ಟಿನ ಸಾರಿಗೆ ಉಷ್ಟು ಮಸಾಲೆನ ಹುರ್ಕೊಳಕುಂತೀನಿ ನೋಡ್ರಿ. ಇದನ್ನಷ್ಟು ಹುರಿದಿಟ್ಟಕಿನ ಮೊದ್ಲೇಕ ಬ್ಯಾಳಿನೂ ಎಲ್ಲ ತಣ್ಣಗಾಗಿತ್ರಿ, ಅದಕ್ಕೆ ಬೆಲ್ಲ ಕುಡಿಸಿ ಈ ಕಡೆ ಇದನ್ನು ಹೂರ್ಣ ರುಬ್ಕೊಳಕುಂತೀನಿ. ಆ ಬ್ಯಾಳಿ ಬಸಿದ್ರಾಗ ಸ್ವಲ್ಪ ನೀರು ಉಳ್ದಿತ್ತ, ಏನು ಮಾಡೈತ್ರಿ ನಮ್ಮ ಹೂರ್ನಷ್ಟು ಈ ನಮೂನಿ ಅಳಕಾಯ್ಬಿಡ್ತು. ಹಿಂಗಾಗಿ ಏನು ಮಾಡಿದ್ನಿ ಅಂದ್ರೆ ಇದು ನಿಮಗೊಂದು ರೀತಿ ಹೆಲ್ಪ್ ಆಗುತ್ತೆ ಅಂತ ಹೇಳಿ ಅನ್ಕೊಂತೀನಿ. ಹೂರ್ಣ ಈ ರೀತಿ ಅಳಕಾದಾಗ ಏನು ಮಾಡ್ಬೇಕಂದ್ರಿ, ಈ ಮೀಡಿಯಮ್ ಅವಲಕ್ಕಿ ಸಿಗ್ತಾವಲ್ರಿ, ಅವನ್ನ ಅದ ಹೂರ್ಣದ್ದು ಮಿಕ್ಸಿ ಒಳಗನ ಈ ರೀತಿ ಸಣ್ಣಗ ಪುಡಿ ಮಾಡ್ಕೋಬೇಕ್ರಿ. ಒಂದು ನಾಲ್ಕೈದು ಚಮಚದಷ್ಟು ಮೀಡಿಯಮ್ ಅವಲಕ್ಕಿ ತೊಗೊಂಡಿನಿ ಅಷ್ಟಕ್ಕರೆ ನೋಡ್ರಿ. ಅದನ್ನು ಈ ರೀತಿ ಪೂರ್ತಿ ಚಂದಾಗ ಮಿಕ್ಸಿ ಮಾಡಿದ್ರೆ ಅದು ಪುಡಿ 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 ಈ ರೀತಿ ಆಗತ್ತೆ ನೋಡ್ರಿ. ಇಲ್ಲಿ ನೋಡಾಕಂತಿರಲ್ಲ, ಈ ರೀತಿ ಆಗುತ್ತೆ. ಇದನ್ನ ನೀವು ಹೂರ್ಣದ ಜೊತೆ ಸೇರಿಸ್ಬಿಡ್ಬೇಕ್ರಿ. ಅಂದ್ರೆ ಇದು ಹೂರ್ಣದ ಜೊತೆ ಸೇರಿಸೋದ್ರಿಂದ ಏನಾಗುತ್ತೆ, ಹೂರ್ಣ ಗಟ್ಟಿ ಆಗತ್ತೆ ರೀ. ಇದ್ರೊಳಗೆ ನೀರಿನ ಅಂಶ ಏನು ಎಕ್ಸ್ಟ್ರಾ ಇರ್ತೈತಲ್ರಿ, ಹೂರ್ಣ ಅಳಕಾಗಿರ್ತೈತಲ್ಲ, ಅದು ಅಷ್ಟು ಅವಲಕ್ಕಿ ಈ ರೀತಿ ಹೀರ್ಕೊಂತೈತಿ. ರುಚಿ ಒಳಗೆ ನಿಮಗೇನು ಫರಕ್ ಬರಂಗಿಲ್ರಿ. ಸೊ ನಿಮ್ಮ ಮನ್ಯಾಗ ಏನಾರ ಹೋಳ್ಗೆ ಅಥವಾ ಕಡುಬು ಮಾಡೋ ಮುಂದೆ ಹೂರ್ಣ ಭಾಳ ಅಳಕಾಯ್ತು ಅಂತಂದ್ರೆ ಈ ಒಂದು ಟ್ರಿಕ್ಸನ್ನು ಫಾಲೋ ಮಾಡಿರಿ. ಇಮಿಡಿಯೇಟ್ಲಿ ನಿಮ್ಮದು ಹೂರ್ಣ ಗಟ್ಟಿ ಆಗಿಬಿಡ್ತೈತೆ ನೋಡ್ರಿ. ಇದು ಅಂಕರು ತೀರ ಅಂದ್ರೆ ತೀರ ಅಳಕಾಯ್ಬಿಡ್ತು. ಯಾಕೆ ಫಸ್ಟ್ ಟೈಮ್ ರೀ ನನಗೂ ಹಿಂಗಾಗಿದ್ದು. ಹಿಂಗಾಗಿ ಅದನ್ನು ಹೂರ್ಣ ಗಟ್ಟಿ ಮಾಡಿ ಈ ಕಡೆ ಕಡುಬು ಮಾಡಾಕ ಉಳ್ಳಿ ಹರಿಯಾಕುಂತೀನಿ ನೋಡ್ರಿ. ಪೂರ್ತಿ ಕಡುಬು ಏನು ಮಾಡಲಿಲ್ಲ ರೀ ಫಸ್ಟ್ನೇಕ. ಈ ರೀತಿ ಫಸ್ಟ್ನೇಕ ಪೂಜೆಗೆ ಎಷ್ಟು ಬೇಕು ನೋಡ್ರಿ ಅಷ್ಟು ಒಂದು ಹತ್ತು ಹದಿನೈದು ಕಡುಬು ಮಾಡ್ಕೊಳಕುಂತೀನಿ ರೀ. ಉಳ್ಳಿ ಹರಿದಿಟ್ಟು ಇವಾಗ ಈ ಕಡೆ ಲಟ್ಸಾಕುಂತೀನಿ ನೋಡ್ರಿ. ಇಲ್ಲೇ ಇಮಿಡಿಯೇಟ್ಲಿ ಎಷ್ಟು ಹೂರ್ಣ ಗಟ್ಟಿಗೈತಿ ಅಂತ ಹೇಳಿ ಒಂದು ಎರಡು ಮೂರು ನಿಮಿಷದಾಗನ ಆ ಎಕ್ಸ್ಟ್ರಾ ನೀರಿನ ಅಂಶ ಏನಿರ್ತೈತಲ್ರಿ ಹೂರ್ಣದೊಳಗೆ, ಅದೆಲ್ಲ ಅವಲಕ್ಕಿ ಪುಡಿ ಹೀರ್ಕೊಂಡ್ಬಿಡ್ತೈತಿ. ನಿಮಗೆ ಒಟ್ಟ ಟೈಮ್ ಸತ್ಯಕ್ಕೆ ಬೇಕಾಗೋದಿಲ್ಲ ಹೂರ್ಣ ಗಟ್ಟಿ ಆಗಾಕ. ಇಮಿಡಿಯೇಟ್ಲಿ ಅಂತಂದ್ರೆ ಇಮಿಡಿಯೇಟ್ಲಿನ ಗಟ್ಟಿ ಆಗಿಬಿಡ್ತೈತಿ ನೋಡ್ರಿ. ಹಿಂಗೆ ಅಳಕಾಗೈತಿ ಅಂತ ಹೇಳಿ ನಮ್ಮ ಅವ್ವ ಫೋನ್ ಹಚ್ಚಿ ಕೇಳಿದೀನಿ ರೀ. ನಮ್ಮವ್ವ ಹಿಂಗೆ ಮಾಡು ಗಟ್ಟಿ ಆಗತ್ತೆ ಅಂತಂದ್ಲು. ಇದು ಅಂಕ್ರು ನನಗೆ ಭಾಳ ಅಂದ್ರೆ ಭಾಳ ಅನುಕೂಲ ಆಯ್ತು ನೋಡ್ರಿ. ಇವಾಗ ಕಡುಬು ಮಾಡ್ಕೊಂಡಾಕಿನ ಪೂಜೆ ಸಂಬಂಧ ಹಣ್ಣು ಆಗಿತ್ರಿ. ಇವನಿಷ್ಟು ಕಡುಬು ಕರ್ಕೊಳಕುಂತೀನಿ ಇವಾಗ. ಇದನ್ನಷ್ಟು ಎಡಿ ಮಾಡಾಕುಂತೀನಿ ರೀ. ಇವಾಗ ಎಡಿಗೆ ಲಕ್ಷ್ಮಿಗೆ ಒಂದು ಎಡಿ ಮತ್ತು ಜಗ್ಲಿಗೆ ಒಂದು ಎಡಿ ಮಾಡಿ ನಾನು ಕೂಡ ಸೀರೆ ಗೀರೆ ಉಟ್ಕೊಂಡು ರೆಡಿಯಾಗಿ ಇಲ್ಲೇ ಉಷ್ಟು ರೆಡಿ ಮಾಡಿ ನನ್ನ ಮಕ್ಕಳನ್ನೂ ರೆಡಿ ಮಾಡಿ ಇವಾಗ ಫಸ್ಟ್ನೇಕ ದೀಪ ಹಚ್ಚಾಕುಂತೀನಿ ನೋಡ್ರಿ. ದೀಪ ಹಚ್ಚಿ ಇವಾಗ ಎಡಿ ಜೊತೆ ನಾವು ಒಂದು ಗ್ಲಾಸ್ ಒಳಗೆ ಹಾಲು ಮತ್ತು ಸಕ್ಕರೆ ಕೂಡ ನೈವೇದ್ಯ ಮಾಡ್ತೀವಿ. ಹಿಂಗಾಗಿ ಉಷ್ಟು ಎಡಿ ಮತ್ತು ಈ ಹಾಲು ಇದನ್ನು ಕೂಡ ನೈವೇದ್ಯಕ್ಕಿಟ್ಟು ಮೊದ್ಲೇಕ ನೈವೇದ್ಯ ಹಿಡಿದು ಪೂಜೆ ಮಾಡಾಕುಂತೀನಿ ನೋಡ್ರಿ.
ಸರ್ವಸಮೃದ್ಧಿ
ಸರ್ವದುಷ್ಟ ಭಯಂಕರಿ ಸರ್ವದುಃಖರೇ
ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ.
ಸಿದ್ಧಿ ಬುದ್ಧಿ ಪ್ರದೇ ದೇವಿ
ಭುಕ್ತಿ ಮುಕ್ತಿ ಪ್ರದಾಯಿನಿ ಮೂರ್ತೆ ಮಹಾರೌದ್ರಿ ಮಹಾಲಕ್ಷ್ಮೀ ನಮೋಸ್ತುತೆ.
ಮಂತ್ರಮೂರ್ತೆ
ಯೋಗ ಸಂಭೂತೆ ಮಹಾಲಕ್ಷ್ಮೀ ನಮೋಸ್ತುತೆ.
ಸ್ಥೂಲ ಸೂಕ್ಷ್ಮ
ರೌದ್ರೇ ಮಹಾಶಕ್ತಿ ಮಹೋದರಿ ಮಹಾಪಾಪ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ.
ಪದ್ಮಾಸನಸ್ಥಿತ
ದೇವಿ ಪರಮೇಶ್ವರ ಸ್ವರೂಪಿಣಿ ಪರಮೇಶಿ ಜನ್ಮಾತಾ ಮಹಾಲಕ್ಷ್ಮೀ ನಮೋಸ್ತುತೆ.
ಯಾವಾಗ ಆಗಲ್ರಿ, ಯಾವುದೇ ಪೂಜೆ ಮಾಡೋ ಮುಂದಾಗಲಿ ಮೊದ್ಲೇಕ ಗಣಪತಿಯನ್ನು ಪೂಜೆ ಮಾಡಬೇಕು. ಅದರೊಳಗೂ ಲಕ್ಷ್ಮೀ ಪೂಜೆಯನ್ನು ಮಾಡೋ ಮುಂದೆ ಮೊದ್ಲೇಕ ವಿಘ್ನ ನಿವಾರಕ ಆದಂತಹ ಗಣಪತಿಯ ಪೂಜೆಯನ್ನು ಮಾಡಬೇಕು. ಹೀಗಾಗಿ ನಾನು ಮೊದ್ಲೇಕ ಒಂದು ಚಿಕ್ಕದಾದ ಲಕ್ಷ್ಮೀ ಮಗ್ಲನ ಗಣಪತಿಯ ಮೂರ್ತಿಯನ್ನು ಇಟ್ಟು ಓಂ ಗಂ ಗಣಪತೇ ನಮಃ ಅಂತ ಹೇಳಿ ಪೂಜೆ ಮಾಡಿ ಆಮೇಲೆ ಈ ರೀತಿ ಲಕ್ಷ್ಮೀ ಅಷ್ಟೋತ್ತರವನ್ನು ಪಠಿಸ್ತೀನಿ ರೀ. ಆಲ್ಮೋಸ್ಟ್ ಅಲ್ಲೂ ನನ್ನ ಮಕ್ಕಳು ನಾನು ಹೇಳುವಂತಹ ಮಂತ್ರಗಳ ಪಠಣೆಯನ್ನು ಹೇಳ್ತಾರೆ, ಎಲ್ಲವೂ ಬರ್ತಾವು. ಸೊ ಅವರು ನನ್ನ ಜೊತೆ ಇಲ್ಲಿ ಹೇಳಾಕುಂತಿದ್ರು. ಸ್ವಲ್ಪ ಸ್ವಲ್ಪ ಸಣ್ಣ ಮಗಳಿಗೆ ತಪ್ತಾವು, ಬಟ್ ದೊಡ್ಡಕ್ಕೆ ಆಲ್ಮೋಸ್ಟ್ ಅಲ್ಲಿ ಎಲ್ಲನೂ ಹೇಳ್ತಾಳೆ ನೋಡ್ರಿ. ಇಲ್ಲೇ ಲಕ್ಷ್ಮೀ ಅಷ್ಟೋತ್ತರವನ್ನು ಪಠಿಸಿದ ಮೇಲೆ ಅಕ್ಷತೆಯನ್ನು ಫಸ್ಟ್ ಈ ರೀತಿ ಗಣಪತಿಗೆ ಹಾಕಿ, ಆಮೇಲೆ ಲಕ್ಷ್ಮೀ ದೇವಿಗೆ ಹಾಕಿ, ಆಮೇಲೆ ಈ ರೀತಿ ಆರತಿಯನ್ನು ಬೆಳಗ್ತೀವಿ ನೋಡ್ರಿ. ಇದು ನಮ್ಮ ಪೂಜಾ ಕ್ರಮ. ಬೇರೆಯವರು ಬೇರೆ ಬೇರೆ ರೀತಿಯಾಗಿ ಮಾಡ್ತಿರ್ತಾರೆ, ಬಟ್ ನಾವು ಮಾಡುವಂತಹ ಪೂಜಾ ಕ್ರಮ ಇದು ರೀ. ಫಸ್ಟ್ನೇಕ ನೈವೇದ್ಯ ಎಲ್ಲ ಹಿಡಿದು ಆಮೇಲೆ ಅಷ್ಟೋತ್ತರವನ್ನು ಪಠಿಸಿ, ಆಮೇಲೆ ಫಸ್ಟ್ ಗಣಪತಿಗೆ ಅಕ್ಷತೆಯನ್ನು ಹಾಕಿ, ಲಕ್ಷ್ಮೀ ದೇವಿಗೆ ಅಕ್ಷತೆಯನ್ನು ಹಾಕಿ, ಮತ್ತು ನಾವು ಉಷ್ಟ್ರು ಲಕ್ಷ್ಮೀ ದೇವಿಗೆ ಆರತಿಯನ್ನು ಬೆಳಗಿದ್ವಿ ನೋಡ್ರಿ. ಆಮೇಲೆ ಲಕ್ಷ್ಮೀ ದೇವಿಗೆ ಉಡಿ ತುಂಬಿ ನಮ್ಮ ಮನೆಯ ಪುಟ್ಟ ಲಕ್ಷ್ಮೀರಾದಂತಹ ನನ್ನ ಮಕ್ಕಳಿಗೆ ಇಲ್ಲೇ ಉಡಿ ತುಂಬಾಕುಂತೀನಿ ನೋಡ್ರಿ. ನಾನು ಈ ರೀತಿ ಯಾರನ್ನೂ ಪೂಜೆಗೆ ಹೊರಗಿನ ಮುತ್ತೈದೆಯರನ್ನ ಕರೆದಿರಂಗಿಲ್ಲ, ಯಾಕಂತಂದ್ರೆ ಅವ್ರ ಮನೆಯೊಳಗೂ ಪೂಜೆ ಇರ್ತೈತಿ. ಬಟ್ ನಾನು ಮುಂಜಾನೆ ಸಿಂಹ ಲಗ್ನದೊಳಗೆ ಪೂಜೆ ಮಾಡಿರೋದ್ರಿಂದ ಯಾರೂ ಆ ಟೈಮಿಗೆ ಬರಾಕ ಸಿಗಂಗಿಲ್ಲ. ಸೊ ಹೀಗಾಗಿ ನನ್ನ ಮನೆಯೊಳಗಿರುವಂತಹ ನನ್ನ ಲಕ್ಷ್ಮಿಯರಿಗೆ ಉಡಿ ತುಂಬಿದ್ದೀನಿ ರೀ. ತುಂಬಿದ ತಕ್ಷಣ ಇಲ್ಲೇ ನನ್ನ ಮಗಳು, ಮಮ್ಮಿ ನನಗೂ ಕಡುಬು ಮಾಡಾಕ ಬರ್ತೈತಿ, ನಾನು ತುಂಬ್ತೀನಿ ಅಂತೇಳಿ ಗಂಟು ಬಿದ್ದಳ್ರಿ. ಹಂಗಂದ್ರೆ ತುಂಬವ್ವ ಅಂತೇಳಿ ಹಚ್ಚಿದ್ದೀನಿ ರೀ. ಒಂದು ಎರಡು ಮಾಡಕ್ಕೆ ಹೋದ್ಲು, ಅವು ಬರಲಿಲ್ಲ, ಹೀಗಾಗಿ ಬಿಟ್ಟು ಎದ್ದು ಹೋದ್ಲು. ಆಮೇಲೆ ಉಷ್ಟು ಎಲೆ ಲಟ್ಟಿಸ್ಕೊಂಡಿನಿ ರೀ ಮೊದ್ಲೇಕ. ಉಷ್ಟು ಎಲೆ ಲಟ್ಟಿಸ್ಕೊಂಡು ಒಂದಿಷ್ಟು ಕಡುಬು ತುಂಬಿ ಇಲ್ಲೇ ಒಂದು ಮೊದ್ಲೇಕ ನಾವು ಒಬ್ಬಾಕೆ ಮಾಡ್ತೀನಲ್ರಿ, ಹಿಂಗಾಗಿ ಏನು ಮಾಡ್ತೀನಿ, ಮೊದ್ಲೇಕ ಒಂದು ಹದಿನೈದು ಇಪ್ಪತ್ತು ಕಡುಬು ರೆಡಿ ಮಾಡಿಟ್ಕೊತೀನಿ. ರೆಡಿ ಮಾಡಿಟ್ಕೊಂಡು ಗ್ಯಾಸ್ ಮೇಲೆ ಕರಿಯಾಕ ಎಣ್ಣೆ ಇಟ್ಟು ಈ ಕಡೆ ಕಡುಬು ಕರ್ಕೋಂತನ ಎಲೆ ಲಟ್ಟಿಸ್ಕೊತೀನಿ ರೀ. ಮತ್ತು ನಾನು ಫಾಸ್ಟಾಗಿ ಆಗ್ಬೇಕಂತ ಹೇಳಿ ಎಲೆ ಮೇಲೆ ಈ ರೀತಿ ಹೂರಣ ತುಂಬಿ ಒಂದು ಕ ಏನು ಈ ಲಟ್ಸು ಮನೆ ಇರ್ತೈತಲ್ರಿ, ಅದ್ರೊಳಗೆ ಈ ರೀತಿ ಹಚ್ಚಿ ಹಿಂಗೆ ತುಂಬಿ ಬಿಡ್ತೀನಿ ರೀ. ಈ ಕಡೆ ಕರ್ಕೋಂತ ಈ ಕಡೆ ಈ ರೀತಿ ಮಾಡೋದ್ರಿಂದ ಕಡುಬು ಫಾಸ್ಟಾಗಿ ಆಗ್ತಾವೆ. ಆ್ಯಕ್ಚುಲಿ ಕಡುಬು ಮಾಡೋ ಮುಂದೆ ಬಹಳಷ್ಟು ಜನ ಇದ್ರನ ಅನುಕೂಲ ನೋಡ್ರಿ. ಈ ವರ್ಷ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾ ಏನು ಗೋಲ್ಡ್ ತೊಗೊಂಡೆ ಅಂತ ಹೇಳಿ ಹೇಳ್ತೀನಿ ಬರ್ರಿ. ನಾವು ಗುಳೇದ ಗುಡ್ಡದೊಳಗನ ತೊಗೊಂತೀವಿ ರೀ, ಶೀಲ್ವಂತ್ ಆ್ಯಂಡ್ ಸನ್ಸ್ ಅಂತ ಹೇಳಿ ಶಾಪ್ ಐತಲ್ಲ, ಸೊ ಅಲ್ಲೇ ನಾವು ಗೋಲ್ಡನ್ನು ತೊಗೊಳಕುಂತೀವಿ. ಹಿಂಗಾಗಿ ಗುಳೇದ ಗುಡ್ಡಕ್ಕೆ ಹೋಗಿದ್ವಿ.
ಗುಳೇದ ಗುಡ್ಡಕ್ಕೆ ಹೋಗಿ ಅಲ್ಲೇನು ಜಾಸ್ತಿ ಏನು ಗೋಲ್ಡ್ ತೊಗೊಳಿಲ್ರಿ. ಪ್ರತಿ ವರ್ಷ ಅಟ್ಲೀಸ್ಟ್ ಒಂದು ಏನಾದರೂ ಸಣ್ಣದಾದರೂ ಏನಾರ ತೊಗೊತೀವಿ. ಹಿಂಗಾಗಿ ಫಸ್ಟ್ನೇಕ ನನ್ನ ಮಗಳಿಗೆ ಕಿವ್ಯಾನು ಇರಲಿಲ್ಲ, ಬೆಳ್ಳಿವು ಎರಡು ರಿಂಗ್ ತೊಗೊಂಡಿನ್ರಿ. ಬೆಳ್ಳಿವು ಎರಡು ರಿಂಗ್ ತೊಗೊಂಡು ಮತ್ತು ಗೋಲ್ಡ್ ಶಾಪಿಗೆ ಹೋದಿವ್ರಿ. ಬಂಗಾರದ ಅಂಗಡಿಗೆ ಹೋಗಿ ಆಲ್ಮೋಸ್ಟ್ ಅಲ್ಲಿ ಅಟ್ಲೀಸ್ಟ್ ಒಂದು ಒಂದು ಗ್ರಾಮರ ಬಂಗಾರ ತೊಗೊಳ್ಳೋನು ಅಂತ ಹೇಳಿ ಹೋಗಿದ್ನೆ. ಅಟ್ಲೀ ಹಿಂಗೆ ಕೂಡಿಸ್ಕೊಂತ ಹೋದ್ರೆ ಸ್ವಲ್ಪ ಹನಿ ಹನಿ ಕೂಡಿದ್ರೆ ಹಳ್ಳ ಅಂತಾರಲ್ಲ, ಹಿಂಗಾಗಿ ಹೋದ್ವಿ. ಬಟ್ ಅಲ್ಲಿ ಹೋಗೋಣ ನನಗೆ ಇದೊಂದು ನೆಕ್ಲೆಸ್ ಗಣ ಇಷ್ಟ ಆಯ್ತು ರೀ. ಬೀಡ್ಸ್ ಇದ್ದಿದ್ದು, ಇದು ನಡು ಒಂದಷ್ಟು ಗೋಲ್ಡ್ ಪೆಂಡೆಂಟ್ ಟೈಪ್ ಐತಿ. ಈಗ ನೋಡಾಕುಂತಿರಲ್ಲ ಇದು ಇದು ಡ್ರೆಸ್ ಮೇಲೂ ಹಾಕೊಳಕ್ಕಾಗ್ಲಿ, ಸೀರೆ ಮೇಲೂ ಹಾಕೊಳಕ್ಕಾಗ್ಲಿ ಭಾಳ ಚಂದ ಕಾಣ್ತೈತ್ರಿ. ನಾ ಹಾಕೊಂಡು ನೋಡಿದ್ನೆ. ನಾವು ಅಟ್ಲೀಸ್ಟ್ ಒಂದು ಗ್ರಾಮರ ಬಂಗಾರ ತಗೋಬೇಕಂತ ಹೋಗಿ ಈ ಸರ ನನಗೆ ಭಾಳ ಇಷ್ಟ ಆಗಿ ಇದನ್ನ ತೊಗೊಂಡಿನ್ರಿ. ಇದು ಒಂದು ಅರ್ಧ ಗ್ರಾಮ್ ಐತಿ ನೋಡ್ರಿ. ಬೀಡ್ಸು ಮತ್ತು ಇದು ಪೆಂಡೆಂಟ್ ಟೈಪ್ ಐತಲ್ರಿ, ಇದು ಉಷ್ಟು ಕೂಡಿ ನಮಗೆ ನಾಲ್ಕು ಸಾವಿರದ ಒಂದುನೂರು ರೂಪಾಯಿ ಆಯಿತು. ಇದನ್ನು ತೊಗೊಂಡು ಬಂದೀವಿ ನೋಡ್ರಿ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ. ಸರ್ವೇ ಜನ ಸುಖಿನೋ ಭವಂತು, ಎಲ್ರಿಗೂ ಒಳ್ಳೇದಾಗಲಿ.